ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡಿಸಿದ್ರೆ ನೀರಾಗುತ್ತೋ ಇಲ್ವೋ ಅಂದ್ಬಿಟ್ಟು. ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಚಾನಲ್ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡಿಸ್ಬೇಕಂದ್ರೆ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಮೋಟ್ರ್ ರನ್ನಿಂಗಲ್ಲಿದ್ದಾಗ borewell camera scanning ಮಾಡಿಸ್ಬೇಕು. ಯಾಕಂದರೆ ನೀರು ತುಂಬಿರುತ್ತೆ, ಈ ರೀತಿ ಎಳೆಗಳು ಕಾಣಿಸಲ್ಲ ನೀರು ತುಂಬಿರುವಾಗ. ಮೋಟ್ರ್ ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋದ್ರಿಂದ ನೀರು ಲೆವೆಲ್ ಡೌನ್ ಆದಾಗ ಈ ರೀತಿ ಎಳೆಗಳು ಕಾಣಿಸುತ್ತೆ. ನಿಮ್ಮ ಬೋರ್ವೆಲ್ಲಲ್ಲೂ ಈ ರೀತಿ ಎಳೆಗಳಿತ್ತು ಅಂದರೆ ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡಿಸ್ಕೊಳ್ಳಿ. ಸುಮ್ಮನೆ ಯಾರು ಹೇಳ್ತಾರೆ ಅಂದ್ಬಿಟ್ಟು ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡ್ಸೋಕೆ ಹೋಗಬೇಡಿ. ಮೋಟ್ರ್ ರನ್ನಿಂಗಲ್ಲಿದ್ದಾಗ borewell camera scanning ಮಾಡಿಸಿ, ಆನಂತರ ಈ ರೀತಿ ಎಳೆಗಳಿತ್ತು ಅಂದರೆ ಈ ಜಾಗದಲ್ಲಿ ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡಿಸೋದ್ರಿಂದ 1.5ರಿಂದ 2 ಇಂಚ್ ನೀರಾಗೋ ಚಾನ್ಸ್ ಇರುತ್ತೆ. ಮತ್ತು ಇನ್ನೂ ಕೆಳಗಡೆ 1 ಇಂಚ್ ನೀರಿತ್ತು ಅಂದರೆ ನಿಮಗೆ 3 ಇಂಚ್ ನೀರಾಗುತ್ತಾ, ಆ ಲೆಕ್ಕಾಚಾರದಲ್ಲಿ ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡಿಸ್ಬೇಕು. ಇನ್ನು ಕೆಲವೊಬ್ಬರು ಸುಮ್ಮನೆ ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡ್ತಾರೆ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಎಳೆಗಳಿತ್ತು ಅಂದರೆ ಬೋರ್ವೆಲ್ ಬ್ಲಾಸ್ಟಿಂಗ್ ಮಾಡ್ಕೊಳ್ಳಿ, ನಿಮ್ಮ ಬೋರ್ವೆಲಲ್ಲಿ ನೀರಾಗುತ್ತೆ. ಸುಮಾರು ಬೋರ್ವೆಲ್ ಸಕ್ಸಸ್ ಆಗಿದೆ. ಇನ್ನೊಂದು ಬೋರ್ವೆಲ್ ಹಾಕ್ಸಿ ಲಾಸ್ ಆಗೋ ಬದಲು ಒಂದೇ ಬೋರ್ವೆಲ್ಲು ಮೋಟ್ರ್ ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸಿ, ಈ ರೀತಿ ಎಳೆಗಳಿತ್ತು ಅಂದರೆ ಬ್ಲಾಸ್ಟ್ ಮಾಡಿಸಿ ರೀಬೋರ್ ಮಾಡಿಸ್ಕೊಳ್ಳಿ, ಬೋರ್ವೆಲ್ಲು ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಫಾಲೋ ಮಾಡಿ.